Welcome to Fun with Science. 10ನೇ ತರಗತಿ ಎರಡನೇ ಅಧ್ಯಾಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಅಭ್ಯಾಸದಲ್ಲಿ ನೀಡಿರುವಂತಹ ಪ್ರಶ್ನೋತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ಚರ್ಚೆಗೆ ತೆಗೆದುಕೊಳ್ತಾ ಇದ್ದೀನಿ. ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ 1: ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ pH ಮೌಲ್ಯ? Option A 1, option B 4, option C 5, option D 10. ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸ್ತಾ ಇದೆ ಅಂತಂದ್ರೆ ಅದು ಪ್ರತ್ಯಾಮ್ಲ ಅನ್ನೋದು ಗೊತ್ತಾಗತ್ತೆ. ಏಕೆಂದರೆ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾವಣೆ ಮಾಡುತ್ತವೆ. ಪ್ರತ್ಯಾಮ್ಲಗಳ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿರುತ್ತದೆ. ಆದ್ದರಿಂದ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ 7ಕ್ಕಿಂತ ಹೆಚ್ಚಾಗಿರೋದು ಕೇವಲ ಡಿ 10 ಮಾತ್ರ. ಆದ್ದರಿಂದ ಸರಿಯಾದ ಉತ್ತರ ಡಿ 10. ಪ್ರಶ್ನೆ 2: ಒಂದು ದ್ರಾವಣ ಪುಡಿ ಮಾಡಿದ ಮೊಟ್ಟೆಯ ಚಿಪ್ಪುಗಳೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವ ಅನಿಲ ಸುಣ್ಣದ ತಿಳಿನೀರನ್ನು ಬಿಳಿಯಾಗಿಸುತ್ತದೆ. ದ್ರಾವಣ ಇದನ್ನು ಒಳಗೊಂಡಿದೆ. Option A NaCl, option B HCl, option C LiCl, option D KCl. ಪ್ರಶ್ನೆಯನ್ನು ಸರಿಯಾಗಿ ಅರ್ಥೈಸ್ಕೊಳ್ಳಿ. ಮೊಟ್ಟೆಯ ಚಿಪ್ಪುಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್ನಿಂದ ಮಾಡಲ್ಪಟ್ಟಿವೆ. ಕ್ಯಾಲ್ಸಿಯಂ ಕಾರ್ಬೋನೇಟ್ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತದೆ. ಕಾರ್ಬನ್ ಡೈಆಕ್ಸೈಡ್ ಸುಣ್ಣದ ತಿಳಿನೀರನ್ನು ಬಿಳಿಯಾಗಿಸುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ HCl. ಪ್ರಶ್ನೆ 3: 10 ml NaOH ದ್ರಾವಣವು 8 ml HCl ದ್ರಾವಣದಿಂದ ಸಂಪೂರ್ಣವಾಗಿ ತಟಸ್ಥೀಕರಣಗೊಳಿಸಲ್ಪಡುತ್ತದೆ. ನಾವು ಇದೇ NaOH ದ್ರಾವಣವನ್ನು 20 mlನಷ್ಟು ತೆಗೆದುಕೊಂಡರೆ ಇದನ್ನು ತಟಸ್ಥಗೊಳಿಸಲು ಬೇಕಾದ HCl ದ್ರಾವಣದ ಪ್ರಮಾಣ ಎಷ್ಟು? Option A 4 ml, option B 8 ml, option C 12 ml, option D 16 ml. 10 ml NaOH ದ್ರಾವಣವನ್ನು ತಟಸ್ಥೀಕರಣಗೊಳಿಸಲಿಕ್ಕೆ 8 ml HCl ದ್ರಾವಣ ಬೇಕಾಗತ್ತೆ. ಅದೇ 20 mlನಷ್ಟು NaOH ದ್ರಾವಣವನ್ನು ತಟಸ್ಥೀಕರಣಗೊಳಿಸಲಿಕ್ಕೆ 16 mlನಷ್ಟು HCl ದ್ರಾವಣ ಬೇಕಾಗತ್ತೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ 16 ml. ಪ್ರಶ್ನೆ 4: ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣದ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಆಪ್ಷನ್ ಎ ಜೀವನಿರೋಧಕ, ಆಪ್ಷನ್ ಬಿ ನೋವು ನಿವಾರಕ, ಆಪ್ಷನ್ ಸಿ ಆಮ್ಲಶಾಮಕ, ಆಪ್ಷನ್ ಡಿ ನಂಜು ನಿವಾರಕ. ಅಜೀರ್ಣದ ಚಿಕಿತ್ಸೆಗೆ ಆಮ್ಲಶಾಮಕಗಳನ್ನು ಬಳಸಲಾಗುತ್ತೆ. ಆದ್ದರಿಂದ ಆಪ್ಷನ್ ಸಿ ಆಮ್ಲಶಾಮಕ ಸರಿಯಾದ ಉತ್ತರ. ಪ್ರಶ್ನೆ 5: ಈ ಕೆಳಗಿನ ಸಂದರ್ಭಗಳಲ್ಲಿ ಉಂಟಾಗುವ ರಾಸಾಯನಿಕ ಕ್ರಿಯೆಗಳ ಪದ ಸಮೀಕರಣ ಮತ್ತು ನಂತರ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ಆಪ್ಷನ್ ಎ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಸತುವಿನ ಚೂರುಗಳೊಂದಿಗೆ ವರ್ತಿಸಿದಾಗ. ಸಲ್ಫ್ಯೂರಿಕ್ ಆಮ್ಲ ಸತುವಿನ ಚೂರುಗಳೊಂದಿಗೆ ವರ್ತಿಸಿದಾಗ ಸತುವಿನ ಸಲ್ಫೇಟ್ ಹಾಗೂ ಹೈಡ್ರೋಜನ್ ಉಂಟಾಗುತ್ತದೆ. ಇದರ ಸರಿದೂಗಿಸಿದ ಸಮೀಕರಣ ನೋಡಿ. H2SO4 plus Zn ವರ್ತಿಸಿದಾಗ ZnSO4 plus H2 ಆಗುತ್ತೆ. ಬಿ, ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಮೆಗ್ನೀಷಿಯಂ ಪಟ್ಟಿಯೊಂದಿಗೆ ವರ್ತಿಸಿದಾಗ. ಹೈಡ್ರೋಕ್ಲೋರಿಕ್ ಆಮ್ಲ ಪ್ಲಸ್ ಮೆಗ್ನೀಷಿಯಂ ವರ್ತಿಸಿದಾಗ ಮೆಗ್ನೀಷಿಯಂ ಕ್ಲೋರೈಡ್ ಪ್ಲಸ್ ಹೈಡ್ರೋಜನ್ ಉಂಟಾಗುತ್ತದೆ. ಇದರ ಸರಿದೂಗಿಸಿದ ಸಮೀಕರಣ 2 HCl plus Mg ವರ್ತಿಸಿದಾಗ MgCl2 plus H2. C, sulphuric ಆಮ್ಲ ಪ್ಲಸ್ ಅಲ್ಯೂಮಿನಿಯಂ ವರ್ತಿಸಿದಾಗ ಅಲ್ಯೂಮಿನಿಯಂ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್. ಇದರ ಸರಿದೂಗಿಸಿದ ಸಮೀಕರಣ 3H2SO4 plus 2Al ವರ್ತಿಸಿದಾಗ Al2SO4 thrice plus 3H2. D, hydrochloric ಆಮ್ಲ ಪ್ಲಸ್ ಕಬ್ಬಿಣ ವರ್ತಿಸಿದಾಗ ಕಬ್ಬಿಣದ chloride plus hydrogen. 6HCl plus 2Fe ವರ್ತಿಸಿದಾಗ 2FeCl2 plus 3H2. ಪ್ರಶ್ನೆ 6, ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂತಹ ಸಂಯುಕ್ತಗಳು ಸಹ ಹೈಡ್ರೋಜನ್ ಹೊಂದಿವೆಯಾದರೂ ಅವುಗಳನ್ನು ಆಮ್ಲಗಳೆಂದು ವರ್ಗೀಕರಿಸಲಾಗಿಲ್ಲ. ಇದನ್ನು ಸಾಧಿಸಲು ಒಂದು ಚಟುವಟಿಕೆಯನ್ನು ವಿವರಿಸಿ. ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಲ್ಲಿ ಕೂಡ ಹೈಡ್ರೋಜನ್ ಇದೆ, ಆದರೆ ಇವುಗಳನ್ನು ಆಮ್ಲಗಳು ಅಂತ ಕರೆಯಲ್ಲ. ಇದನ್ನು ನಾವು ಸಾಧಿಸಿ ತೋರಿಸಲಿಕ್ಕೆ ಒಂದು ಚಟುವಟಿಕೆಯನ್ನು ಮಾಡಬೇಕಾಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ನಾವು ಉಪಕರಣಗಳನ್ನು ಜೋಡಣೆ ಮಾಡಿಕೊಳ್ಬೇಕಾಗತ್ತೆ. ರಬ್ಬರ್ ಕಾರ್ಕ್ ಮೇಲೆ ಎರಡು ಮೊಳೆಗಳನ್ನು ಜೋಡಿಸಿ ಅದನ್ನು 100 ml ಬೀಕರ್ನಲ್ಲಿ ಇಡಬೇಕು. ಚಿತ್ರದಲ್ಲಿ ತೋರಿಸಿದಂತೆ ಎರಡು ಮೊಳೆಗಳನ್ನು 6 ವೋಲ್ಟ್ ಬ್ಯಾಟರಿಯ ಎರಡು ತುದಿಗಳಿಗೆ ಬಲ್ಬ್ ಮತ್ತು ಸ್ವಿಚ್ ಮೂಲಕ ಜೋಡಿಸಬೇಕು. ಈಗ ಬೀಕರಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಬೇಕು ಮತ್ತು ವಿದ್ಯುತ್ತನ್ನು ಹರಿಸಬೇಕು. ವಿದ್ಯುತ್ ಹರಿಸಿದಾಗ ಬಲ್ಬ್ ಉರಿಯುತ್ತದೆ. ಇದೇ ಪ್ರಯೋಗವನ್ನು ನಾವು HCl ಬದಲಾಗಿ ಆಲ್ಕೋಹಾಲನ್ನು ತೆಗೆದುಕೊಂಡು ಪುನರಾವರ್ತನೆ ಮಾಡಿದಾಗ ಬಲ್ಬ್ ಉರಿಯೋದಿಲ್ಲ ಮತ್ತು ಗ್ಲೂಕೋಸನ್ನು ತೆಗೆದುಕೊಂಡಾಗ ಕೂಡ ಬಲ್ಬ್ ಉರಿಯುವುದಿಲ್ಲ. ಇಲ್ಲಿ ನಾವು ವೀಕ್ಷಣೆ ಮಾಡಿರೋದು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಬಲ್ಬ್ ಉರಿಯುತ್ತದೆ, ಆದರೆ ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂತಹ ಸಂಯುಕ್ತ ದ್ರಾವಣಗಳೊಂದಿಗೆ ನಾವು ಪ್ರಯೋಗವನ್ನು ಮಾಡಿದಾಗ ಬಲ್ಬ್ ಉರಿಯುವುದಿಲ್ಲ. ಇದಕ್ಕೆ ಕಾರಣ ಅಂದರೆ ವಿದ್ಯುತ್ ಹರಿಸಿದಾಗ ಹೈಡ್ರೋಕ್ಲೋರಿಕ್ ಆಮ್ಲವು H+ ಮತ್ತು Cl- ಅಯಾನುಗಳಾಗಿ ವಿಭಜನೆ ಹೊಂದುತ್ತದೆ.
ಈ ಅಯಾನುಗಳು ವಿದ್ಯುತ್ ಹರಿಯಲು ಸಹಾಯವನ್ನ ಮಾಡುತ್ತವೆ ಹಾಗೂ ಬಲ್ಬ್ ಬೆಳಗಲಿಕ್ಕೆ ಸಹಾಯ ಮಾಡುತ್ತದೆ. ಎಲ್ಲ ಆಮ್ಲಗಳು ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತವೆ. ಈ ಹೈಡ್ರೋಜನ್ ಅಯಾನುಗಳು ವಿದ್ಯುತ್ ಹರಿಲಿಕ್ಕೆ ಸಹಾಯವನ್ನ ಮಾಡುತ್ತವೆ. ಆದರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ನಂತಹ ಸಂಯುಕ್ತಗಳನ್ನು ನಾವು ಪ್ರಯೋಗದಲ್ಲಿ ಬಳಸಿದಾಗ ಬಲ್ಬ್ ಉರಿಯುವುದಿಲ್ಲ, ಏಕೆಂದರೆ ಅಲ್ಲಿ ಅಯಾನುಗಳು ಬಿಡುಗಡೆಯಾಗುವುದಿಲ್ಲ. ಆದ್ದರಿಂದ ಅವು ಆಮ್ಲಗಳಲ್ಲ. ಪ್ರಶ್ನೆ 7, ಮಳೆ ನೀರು ವಿದ್ಯುತ್ ಪ್ರವಾಹವನ್ನು ಪ್ರವಹಿಸಲು ಬಿಡುತ್ತದೆ, ಆದರೆ ಆಸವಿತ ನೀರು ಬಿಡುವುದಿಲ್ಲ ಏಕೆ? ಮಳೆ ನೀರು ಭೂಮಿಗೆ ಬರುವಾಗ ವಾತಾವರಣದಲ್ಲಿರುವ ಅನೇಕ ಲವಣಾಂಶಗಳನ್ನು ತನ್ನಲ್ಲಿ ಕರಗಿಸಿಕೊಂಡಿರುತ್ತದೆ. ಈ ಲವಣಾಂಶಗಳು ಅಯಾನುಗಳಾಗಿ ವರ್ತಿಸುವುದರಿಂದ ಮಳೆ ನೀರಿನಲ್ಲಿ ವಿದ್ಯುತ್ ಪ್ರವಹಿಸುತ್ತದೆ. ಆದರೆ ಆಸವಿತ ನೀರು ಸಂಪೂರ್ಣ ಶುದ್ಧವಾಗಿದ್ದು ಇದರಲ್ಲಿ ಯಾವುದೇ ಥರದ ಲವಣಾಂಶಗಳು ಇರುವುದಿಲ್ಲ. ಆದ್ದರಿಂದ ಆಸವಿತ ನೀರಿನಲ್ಲಿ ವಿದ್ಯುತ್ ಪ್ರವಹಿಸುವುದಿಲ್ಲ. ಪ್ರಶ್ನೆ 8, ಆಮ್ಲಗಳು ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲೀಯ ಸ್ವಭಾವವನ್ನು ಏಕೆ ತೋರಿಸುವುದಿಲ್ಲ? ಆಮ್ಲದಲ್ಲಿರುವ ಹೈಡ್ರೋಜನ್ ಅಯಾನುಗಳೇ ಆಮ್ಲೀಯ ಗುಣಕ್ಕೆ ಕಾರಣವಾಗಿವೆ. ಈ ಹೈಡ್ರೋಜನ್ ಅಯಾನುಗಳು ನೀರಿನ ಉಪಸ್ಥಿತಿಯಲ್ಲಿ ಮಾತ್ರ ಉತ್ಪತ್ತಿಯಾಗುತ್ತವೆ. ಆದ್ದರಿಂದ ಆಮ್ಲಗಳು ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲೀಯ ಸ್ವಭಾವವನ್ನು ತೋರಿಸುವುದಿಲ್ಲ. ಪ್ರಶ್ನೆ 9, ಎ, ಬಿ, ಸಿ, ಡಿ ಮತ್ತು ಇ 5 ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ 4, 1, 11, 7 ಮತ್ತು 9 pH ಅನ್ನು ತೋರಿಸಿವೆ. ಯಾವ ದ್ರಾವಣವು ತಟಸ್ಥ, ಯಾವುದು ಪ್ರಬಲವಾಗಿ ಪ್ರತ್ಯಾಮ್ಲೀಯ, ಯಾವುದು ಪ್ರಬಲವಾಗಿ ಆಮ್ಲೀಯ, ಯಾವುದು ದುರ್ಬಲ ಆಮ್ಲೀಯ, ಯಾವುದು ದುರ್ಬಲ ಪ್ರತ್ಯಾಮ್ಲೀಯ ಅನ್ನೋದನ್ನು ಕೇಳಿದ್ದಾರೆ. ಹಾಗೆ ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ pH ಮೌಲ್ಯವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ 7 ತಟಸ್ಥವಾಗಿರುತ್ತದೆ. ಆದ್ದರಿಂದ ಇಲ್ಲಿ ನೋಡಿ, ಡಿ ದ್ರಾವಣ ತಟಸ್ಥ. 7ಕ್ಕಿಂತ ಕಡಿಮೆ ಆದಂತೆಲ್ಲ ಆಮ್ಲೀಯ ಗುಣ ಹೆಚ್ಚುತ್ತಾ ಹೋಗುತ್ತದೆ. 7ಕ್ಕಿಂತ ಹೆಚ್ಚಿಗೆ ಆದಂತೆಲ್ಲ ಪ್ರತ್ಯಾಮ್ಲೀಯ ಗುಣ ಹೆಚ್ಚುತ್ತಾ ಹೋಗುತ್ತದೆ. ಇಲ್ಲಿ 7ಕ್ಕಿಂತ ಅತಿ ಕಡಿಮೆ ಇರೋದು ಅಂತಂದರೆ 1. ಆದ್ದರಿಂದ 1 ಅನ್ನೋದು ಬಿ ದ್ರಾವಣ ಆಗತ್ತೆ. ಬಿ ದ್ರಾವಣ ಅತ್ಯಂತ ಪ್ರಬಲವಾದ ಆಮ್ಲೀಯ ದ್ರಾವಣ ಆಗತ್ತೆ. 7ಕ್ಕಿಂತ ಅತ್ಯಂತ ಹೆಚ್ಚಾಗಿರೋದು ಅಂದರೆ 11. ಸೊ 11 ಇಲ್ಲಿ ಸಿ ದ್ರಾವಣ ಆಗತ್ತೆ. ಸಿ ದ್ರಾವಣ ಅತ್ಯಂತ ಪ್ರಬಲವಾದ ದ್ರಾವಣ ಆಗತ್ತೆ. ಆದ್ದರಿಂದ ಇನ್ನು ಉಳಿದಿರೋದು ಅಂತಂದರೆ 7ಕ್ಕಿಂತ ಕಡಿಮೆ ಉಳಿದಿರೋದು 4, ಇದು ದುರ್ಬಲವಾದ ಆಮ್ಲೀಯ ದ್ರಾವಣ.
ಹಾಗೆ ದುರ್ಬಲವಾದ ಪ್ರತ್ಯಾಮ್ಲೀಯ ದ್ರಾವಣ ಇ. ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ pH ಮೌಲ್ಯವನ್ನು ಬರೆದಾಗ ಕೆಳಗಡೆ ನೀಡಲಾದಂತಹ ಸಾರ್ವತ್ರಿಕ ಸೂಚಕವನ್ನು ಒಂದ್ಸಲ ಗಮನಿಸಿ ನೋಡಿ. ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಿದಂತೆಲ್ಲ H+ ಅಯಾನುಗಳ ಸಾರತೆ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಆಮ್ಲೀಯ ಸ್ವಭಾವ ಹೆಚ್ಚಿದಂತೆಲ್ಲ H+ ಅಯಾನುಗಳ ಸಾರತೆ ಹೆಚ್ಚಾಗುತ್ತಾ ಹೋಗುತ್ತೆ. pH ಮೌಲ್ಯ 14 ಇದೆ ಅಂದರೆ H+ ಅಯಾನುಗಳ ಸಾರತೆ ತೀರಾ ಕಡಿಮೆ ಇದೆ ಅಂತ ಅರ್ಥ. ಅಂದರೆ pH ಮೌಲ್ಯ ಹೆಚ್ಚಿಗೆ ಇದ್ದಷ್ಟು H+ ಅಯಾನುಗಳ ಸಾರತೆ ಕಡಿಮೆ ಇರುತ್ತೆ. ಇಲ್ಲಿ ನಾವು ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ ಬರೀಬೇಕಾಗಿದೆ. ಹೀಗಾಗಿ ಅತ್ಯಂತ ಕಡಿಮೆ ಅಂತಂದರೆ 11, ನೆಕ್ಸ್ಟ್ 9, ನೆಕ್ಸ್ಟ್ 7 pH ಆಗುತ್ತೆ. ಅದೇ ರೀತಿ 4 ಹಾಗೆ 1. 11 ಇದು ಸಿ ದ್ರಾವಣ, ನೆಕ್ಸ್ಟ್ ಇ ಬರುತ್ತೆ, ಅದೇ ರೀತಿ ನೆಕ್ಸ್ಟ್ ಡಿ ಬರುತ್ತೆ, ಹಾಗೆ ಎ ಮತ್ತು ಬಿ. ಬಿಯಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆ ಅತ್ಯಂತ ಹೆಚ್ಚಿಗೆ ಇದೆ. ಪ್ರಶ್ನೆ 10, ಪ್ರಣಾಳ ಎ ಮತ್ತು ಬಿಗಳಲ್ಲಿ ಸಮಾನ ಉದ್ದದ ಮೆಗ್ನೀಷಿಯಂ ಪಟ್ಟಿಗಳನ್ನು ತೆಗೆದುಕೊಳ್ಳಲಾಗಿದೆ. ಪ್ರಣಾಳ ಎಗೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಲಾಗಿದೆ. ಪ್ರಣಾಳ ಬಿಗೆ ಅಸಿಟಿಕ್ ಆಮ್ಲವನ್ನು ಸೇರಿಸಲಾಗಿದೆ. ತೆಗೆದುಕೊಂಡ ಎರಡೂ ಆಮ್ಲಗಳ ಪ್ರಮಾಣ ಮತ್ತು ಸಾರತೆ ಒಂದೇ ರೀತಿಯಾಗಿದೆ. ಯಾವ ಪ್ರಣಾಳದಲ್ಲಿ ಹೆಚ್ಚು ತೀವ್ರವಾಗಿ ಅನಿಲದ ಗುಳ್ಳೆಗಳು ಉಂಟಾಗುತ್ತವೆ ಮತ್ತು ಏಕೆ ಅಂತ ಕೇಳಲಾಗಿದೆ. ಪ್ರಣಾಳ ಎಯಲ್ಲಿ ಮೆಗ್ನೀಷಿಯಂ ಪಟ್ಟಿ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ತೆಗೆದುಕೊಳ್ಳಲಾಗಿದೆ. ಪ್ರಣಾಳ ಬಿಯಲ್ಲಿ ಮೆಗ್ನೀಷಿಯಂ ಪಟ್ಟಿ ಹಾಗೂ ಅಸಿಟಿಕ್ ಆಮ್ಲವನ್ನು ತೆಗೆದುಕೊಳ್ಳಲಾಗಿದೆ. ಪ್ರಣಾಳ ಎಯಲ್ಲಿ ತೀವ್ರವಾದ ಅನಿಲದ ಗುಳ್ಳೆಗಳು ಉಂಟಾಗುತ್ತವೆ, ಏಕೆಂದರೆ HCl ಆಮ್ಲದ ಪ್ರಬಲತೆ ಅಸಿಟಿಕ್ ಆಮ್ಲದ ಪ್ರಬಲತೆಗಿಂತ ಹೆಚ್ಚಾಗಿದೆ. ಪ್ರಶ್ನೆ 11, ತಾಜಾ ಹಾಲಿನ pH 6, ಅದು ಮೊಸರಾದಂತೆ ಅದರ pH ಹೇಗೆ ಬದಲಾಗುತ್ತದೆ ಎಂದು ನೀವು ಭಾವಿಸುತ್ತೀರಿ? ನಿಮ್ಮ ಉತ್ತರಕ್ಕೆ ವಿವರಣೆ ನೀಡಿ. ತಾಜಾ ಹಾಲಿನ pH 6 ಅಂದರೆ ಅದು ಆಮ್ಲೀಯ ಗುಣವನ್ನು ಹೊಂದಿದೆ. ಅದು ಮೊಸರಾದಂತೆ ಹುಳಿಯಾಗುತ್ತದೆ, ಅಂದರೆ ಹೆಚ್ಚಿನ ಆಮ್ಲೀಯ ಗುಣ ಹೊಂದುತ್ತದೆ. ಹೀಗಾಗಿ ಅದರ pH ಮೌಲ್ಯ ಕಡಿಮೆಯಾಗುತ್ತದೆ. ಪ್ರಶ್ನೆ 12, ಒಬ್ಬ ಹಾಲು ಮಾರುವವನು ತಾಜಾ ಹಾಲಿಗೆ ಅತ್ಯಲ್ಪ ಪ್ರಮಾಣದ ಅಡಿಗೆ ಸೋಡಾ ಸೇರಿಸುತ್ತಾನೆ. ಪ್ರಶ್ನೆ ಎ, ಅವನು ತಾಜಾ ಹಾಲಿನ pH ಅನ್ನು 6ರಿಂದ ಸ್ವಲ್ಪ ಕ್ಷಾರೀಯತೆಯ ಕಡೆಗೆ ಏಕೆ ಬದಲಾಯಿಸುತ್ತಾನೆ? ತಾಜಾ ಹಾಲಿನ pH 6 ಆಗಿದ್ದು ಆಮ್ಲೀಯ ಗುಣ ಹೊಂದಿದೆ. ಹಾಲು ಮಾರುವವನು ಹಾಲಿಗೆ ಅತ್ಯಲ್ಪ ಪ್ರಮಾಣದ ಅಡಿಗೆ ಸೋಡಾ ಬೆರೆಸೋದ್ರಿಂದ ಅದು ಕ್ಷಾರೀಯ ಗುಣವನ್ನು ಪಡೆದುಕೊಳ್ಳುತ್ತದೆ.
ಇದರಿಂದಾಗಿ ಹಾಲು ಬೇಗನೆ ಕೆಡೋದಿಲ್ಲ. ಈ ಹಾಲು ಮೊಸರಾಗಲು ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುವುದೇಕೆ? ಹಾಲಿನ ಆಮ್ಲೀಯ ಗುಣವನ್ನ ಅಡಿಗೆ ಸೋಡಾ ಬೆರೆಸಿ ತಟಸ್ಥಗೊಳಿಸುವುದರಿಂದ ಅದು ಮೊಸರಾಗಲಿಕ್ಕೆ ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ 13, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕು ಏಕೆ? ವಿವರಿಸಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ವಾತಾವರಣದಲ್ಲಿರುವ ತೇವಾಂಶವನ್ನು ಹೀರಿಕೊಂಡು ಘನ ರೂಪದ ಜಿಪ್ಸಮ್ ಆಗುತ್ತದೆ. ಅದು ಗಟ್ಟಿಯಾಗೋದ್ರಿಂದ ಅದು ಉಪಯೋಗಕ್ಕೆ ಬರೋದಿಲ್ಲ. ಆದ್ರಿಂದ ಅದನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕಾಗತ್ತೆ. ಪ್ರಶ್ನೆ 14, ತಟಸ್ಥೀಕರಣ ಕ್ರಿಯೆ ಎಂದರೇನು? ಎರಡು ಉದಾಹರಣೆಗಳನ್ನು ಕೊಡಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ NaOH plus HCl ವರ್ತಿಸಿದಾಗ NaCl plus H2O ಉಂಟಾಗುತ್ತದೆ. ಉದಾಹರಣೆ 2, 2KOH plus H2SO4 ವರ್ತಿಸಿದಾಗ K2SO4 plus 2H2O. ಪ್ರಶ್ನೆ 15, ವಾಷಿಂಗ್ ಸೋಡಾ ಮತ್ತು ಅಡುಗೆ ಸೋಡಾಗಳ ಎರಡು ಪ್ರಮುಖ ಉಪಯೋಗಗಳನ್ನು ಬರೆಯಿರಿ. ವಾಷಿಂಗ್ ಸೋಡಾದ ಎರಡು ಉಪಯೋಗಗಳು: ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ ಉಪಯೋಗಿಸುತ್ತಾರೆ. 2, ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಇದನ್ನು ಬಳಸಲಾಗುತ್ತದೆ. ಅಡುಗೆ ಸೋಡಾದ ಎರಡು ಉಪಯೋಗಗಳು: ಅಡುಗೆ ಸೋಡಾವನ್ನು ಅಡುಗೆಯಲ್ಲಿ ಬಳಸಲಾಗುತ್ತದೆ. ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣದಲ್ಲಿ ಇದನ್ನು ಬಳಸುತ್ತಾರೆ. 3, ಆಮ್ಲ ಶಾಮಕವಾಗಿ ಕೂಡ ಅಡುಗೆ ಸೋಡಾವನ್ನು ಬಳಕೆ ಮಾಡಲಾಗುತ್ತದೆ.